ಪಚ್ಚೆ ಬೆಟ್ಟಗಳಿಂದ ಸುತ್ತುವರೆದಿದ್ದ ಒಂದು ಶಾಂತ ಗ್ರಾಮದಲ್ಲಿ ಅಪಾರ ಜ್ಞಾನಕ್ಕಾಗಿ ಪೂಜಿಸಲ್ಪಟ್ಟ ಋಷಿ ಎಂಬ ಒಬ್ಬ ಹಿರಿಯರು ವಾಸಿಸುತ್ತಿದ್ದರು. ಆದರೂ ಅವರ ಶಾಂತ ಮುಖವಾಡದ ಹಿಂದೆ ಒಂದು ರಹಸ್ಯ ಹೋರಾಟ ಹುದುಗಿತ್ತು. ಋಷಿ ಜನರನ್ನು ಮೆಚ್ಚಿಸಲು ಜೀವಿಸಿದ್ದರು, ಯಾವುದೇ ವಿಷಯಕ್ಕಿಂತ ಹೆಚ್ಚು ಅಸಮ್ಮತಿಗೆ ಹೆದರುತ್ತಿದ್ದರು. ಅವರ ದಿನಗಳು ವಿರೋಧಾತ್ಮಕ ಸಲಹೆಗಳ ಒಂದು ನೇಯ್ದ ಬಟ್ಟೆಯಾಗಿದ್ದವು, ಪ್ರತಿ ಗ್ರಾಮಸ್ಥನ ವಿಭಿನ್ನ ಅಗತ್ಯಗಳನ್ನು ಶಾಂತಗೊಳಿಸಲು ಹೆಣೆಯಲ್ಪಟ್ಟಿದ್ದವು. ನನಗೆ ಫಲವತ್ತಾದ ಮಣ್ಣು ಕೊಡು ಎಂದು ರೈತ ಅಳುತ್ತಿದ್ದನು, ಆದರೆ ಕುಂಬಾರನು ಮಣ್ಣನ್ನು ಉಳಿಸು ಎಂದು ಬೇಡುತ್ತಿದ್ದನು. ನಡುವೆ ಸಿಕ್ಕಿಬಿದ್ದ ಋಷಿ ತಲೆಯಾಡಿಸುತ್ತಿದ್ದರು, ಅಸ್ಪಷ್ಟ ಪರಿಹಾರಗಳನ್ನು ನೀಡುತ್ತಿದ್ದರು, ನಂತರ ಭಾರವಾದ ಹೃದಯದಿಂದ ಹಿಂದೆ ಸರಿಯುತ್ತಿದ್ದರು. ಅವರು ನಿರಂತರವಾಗಿ ತಮ್ಮನ್ನು ತಾವು ಸುರಿಯುವ ಒಂದು ಪಾತ್ರೆಯಂತೆ ಭಾವಿಸಿದರು, ಎಂದಿಗೂ ನಿಜವಾಗಿ ತುಂಬಲಿಲ್ಲ. ಅವರ ಶಿಷ್ಯೆ, ಯುವ ಲೀಲಾ, ಮೌನವಾಗಿ ನೋಡುತ್ತಿದ್ದಳು. ಅವಳ ತೀಕ್ಷ್ಣ ಕಣ್ಣುಗಳು ಯಾವುದನ್ನೂ ತಪ್ಪಿಸಿಕೊಳ್ಳಲಿಲ್ಲ. ಅವರು ಅವರ ಸೌಮ್ಯ ಕಣ್ಣುಗಳ ಸುತ್ತಲಿನ ಆಯಾಸದ ಗೆರೆಗಳನ್ನು, ಅವರ ಕೈಗಳಲ್ಲಿನ ಲಘು ನಡುಕವನ್ನು ನೋಡಿದಳು. ಒಂದು ಭೀಕರ ಬೇಸಿಗೆಯಲ್ಲಿ ತೀವ್ರ ಬರಗಾಲ ಬಂದು ಗ್ರಾಮ ಸಭೆಯನ್ನು ವಿಭಜಿಸಿತು. ಅರ್ಧದಷ್ಟು ಜನರು ಪ್ರಾಚೀನ ನದಿಯನ್ನು ಹೊಲಗಳಿಗೆ ತಿರುಗಿಸಬೇಕು ಎಂದು ಒತ್ತಾಯಿಸಿದರು. ಉಳಿದ ಅರ್ಧದಷ್ಟು ಜನರು ಅದು ಪವಿತ್ರ ತೋಪನ್ನು ಪೋಷಿಸಬೇಕು ಎಂದು ಒತ್ತಾಯಿಸಿದರು. ನೀವು ನಿರ್ಧರಿಸಬೇಕು, ಋಷಿ, ಎಂದು ಗೌರವಾನ್ವಿತ ಹಿರಿಯರೊಬ್ಬರು ಗುಡುಗಿದರು. ನಿಮ್ಮ ಜ್ಞಾನ ನಮ್ಮನ್ನು ಉಳಿಸುತ್ತದೆ. ಋಷಿಯ ಹೊಟ್ಟೆ ಗಲಿಬಿಲಿಯಾಯಿತು. ಇಬ್ಬರನ್ನೂ ಮೆಚ್ಚಿಸುವುದು ಅಸಾಧ್ಯವಾಗಿತ್ತು. ಯಾರೊಬ್ಬರಿಗೂ ಇಷ್ಟವಾಗದೇ ಇರುವುದು ದ್ರೋಹದಂತೆ ಭಾಸವಾಯಿತು. ಅವರು ನಿದ್ರೆಯಿಲ್ಲದ ರಾತ್ರಿಯನ್ನು ಕಳೆದರು, ತಮ್ಮ ಸಣ್ಣ ಗುಡಿಸಲಿನಲ್ಲಿ ಅಡ್ಡಾಡುತ್ತಿದ್ದರು. ಗ್ರಾಮದ ಭಾರ ಅವರ ಮೇಲೆ ಒತ್ತುತ್ತಿತ್ತು. ನನ್ನ ಸತ್ಯ ಏನು? ಅವರು ಮಿನುಗುವ ಎಣ್ಣೆ ದೀಪಕ್ಕೆ ಪಿಸುಗುಟ್ಟಿದರು. ಅವರು ಒಂದು ಏಕೈಕ ಪರ್ವತ ಶಿಖರದ ಹಳೆಯ ಕಥೆಯನ್ನು ನೆನಪಿಸಿಕೊಂಡರು. ಅದು ಅಚಲವಾಗಿತ್ತು, ಆದರೆ ಎಲ್ಲ ಗಾಳಿಗಳಿಂದ ಗೌರವಿಸಲ್ಪಟ್ಟಿತು. ಅದರ ಶಕ್ತಿ ಅದರ ಸ್ವಂತ ಮೂಲದಿಂದ ಬಂದಿತು, ಪ್ರತಿ ಗಾಳಿಯೊಂದಿಗೆ ಬದಲಾಯಿಸುವುದರಿಂದ ಅಲ್ಲ. ಮರುದಿನ ಬೆಳಿಗ್ಗೆ ಋಷಿ ದೃಢ ಹೆಜ್ಜೆಯಿಂದ ಗ್ರಾಮದ ಚೌಕಕ್ಕೆ ನಡೆದರು. ಲೀಲಾ ನೋಡುತ್ತಿದ್ದಳು, ಅವಳ ಕಣ್ಣುಗಳಲ್ಲಿ ಭರವಸೆಯ ಕಿರಣವಿತ್ತು. ಇಡೀ ಗ್ರಾಮ ಸೇರಿತು, ಅವರ ಮುಖಗಳು ನಿರೀಕ್ಷೆಯಿಂದ ತುಂಬಿದ್ದವು. ಸ್ನೇಹಿತರೇ, ಋಷಿ ಸ್ಪಷ್ಟ ಧ್ವನಿಯಲ್ಲಿ ಪ್ರಾರಂಭಿಸಿದರು, ನಾನು ನಿಮ್ಮ ಪ್ರತಿಯೊಬ್ಬರನ್ನು ಮೆಚ್ಚಿಸಲು ಪ್ರಯತ್ನಿಸಿದ್ದೇನೆ ಮತ್ತು ಹಾಗೆ ಮಾಡುವುದರಿಂದ ನಾನು ಯಾರನ್ನೂ ಮೆಚ್ಚಿಸಲಿಲ್ಲ, ಕನಿಷ್ಠ ನನ್ನನ್ನು ನಾನೇ ಮೆಚ್ಚಿಸಲಿಲ್ಲ. ನದಿ, ಅವರು ಘೋಷಿಸಿದರು, ಹೊಲಗಳಿಗೆ ಹೊಸ, ಚಿಕ್ಕ ಜಲಾಶಯವನ್ನು ರಚಿಸಲು ತಿರುಗಿಸಲಾಗುತ್ತದೆ, ಆದರೆ ಪವಿತ್ರ ತೋಪು ನೈಸರ್ಗಿಕ ವಸಂತ ಪೋಷಿತ ಕಾಲುವೆಯನ್ನು ಪಡೆಯುತ್ತದೆ. ಜನಸಂದಣಿಯಲ್ಲಿ ಒಂದು ಸಪ್ಪಳ ಹರಡಿತು. ಇದು ಅವರು ಬೇಡಿದ್ದ ಯಾವುದೇ ತೀವ್ರ ಪರಿಹಾರಗಳಲ್ಲಿ ಒಂದಾಗಿರಲಿಲ್ಲ. ಅದು ಸಮತೋಲಿತ, ಅನಿರೀಕ್ಷಿತ ಮಾರ್ಗವಾಗಿತ್ತು. ಈ ನಿರ್ಧಾರ, ಋಷಿ ಮುಂದುವರಿಸಿದರು, ನಮ್ಮ ಭೂಮಿ ಮತ್ತು ನಮ್ಮ ಭವಿಷ್ಯದ ಬಗ್ಗೆ ಆಳವಾದ ಗೌರವದಿಂದ ಬರುತ್ತದೆ, ಅನಾನುಕೂಲತೆಯನ್ನು ತಪ್ಪಿಸುವ ಆಸೆಯಿಂದಲ್ಲ. ಒಂದು ಕ್ಷಣ ಮೌನವು ಭಾರವಾಗಿತ್ತು. ನಂತರ ಒಬ್ಬ ಹಿರಿಯರು ಮುಂದೆ ಬಂದು, ಋಷಿ, ನಿಮ್ಮ ಮಾತುಗಳು ನಾವು ನೋಡದ ಸತ್ಯವನ್ನು ಹೊಂದಿವೆ. ನೀವು ನಿಮ್ಮ ಹೃದಯದಿಂದ ಮಾತನಾಡಿದ್ದೀರಿ. ಕ್ರಮೇಣ ಇತರರು ತಲೆಯಾಡಿಸಿದರು, ಅವರ ಬುದ್ಧಿವಂತ, ಅಧಿಕೃತ ತೀರ್ಪನ್ನು ಒಪ್ಪಿಕೊಂಡರು. ಹೊಸ ಪರಿಹಾರ, ರಾಜಿಯಾಗಿದ್ದರೂ, ಎರಡೂ ಅಗತ್ಯಗಳನ್ನು ಸಮರ್ಥನೀಯವಾಗಿ ಪೂರೈಸಲಾಗಿದೆ ಎಂದು ಖಚಿತಪಡಿಸಿತು. ಋಷಿ ಎತ್ತರವಾಗಿ ನಿಂತು ವರ್ಷಗಳಿಂದ ತನಗೆ ತಿಳಿದಿಲ್ಲದ ಲಘುತ್ವವನ್ನು ಅನುಭವಿಸಿದರು. ಅವರ ಮುಖ ಸಾಮಾನ್ಯವಾಗಿ ಚಿಂತೆಯ ಕ್ಯಾನ್ವಾಸ್ ಆಗಿದ್ದರೂ ಈಗ ನಿಜವಾದ ಶಾಂತಿಯಿಂದ ಹೊಳೆಯುತ್ತಿತ್ತು.
ಅವರು ತಮ್ಮ ನಿಜವಾದ ಉತ್ತರವನ್ನು ಕಂಡುಕೊಂಡಿದ್ದರು. ಜನರನ್ನು ಮೆಚ್ಚಿಸುವುದನ್ನು ನಿಲ್ಲಿಸುವುದು ಎಂದರೆ ನಿಮ್ಮ ಅಧಿಕೃತ ಧ್ವನಿಯನ್ನು ಕಂಡುಕೊಳ್ಳುವುದು, ಅದು ಕಷ್ಟಕರವಾಗಿದ್ದರೂ ಸಹ. ಇದು ನಿಮ್ಮ ಆಂತರಿಕ ಬುದ್ಧಿವಂತಿಕೆಯನ್ನು ಗೌರವಿಸುವುದು ಮತ್ತು ನಿಮ್ಮ ಮೌಲ್ಯಗಳಲ್ಲಿ ದೃಢವಾಗಿ ನಿಲ್ಲುವುದು. ಋಷಿಯ ಪ್ರಯಾಣವು ನಿಮಗೆ ಸ್ಫೂರ್ತಿ ನೀಡಿದರೆ, KannadaRepoಗೆ ಚಂದಾದಾರರಾಗಿ ಹೆಚ್ಚಿನ ಪೌರಾಣಿಕ ಕಥೆಗಳಿಗಾಗಿ. ನೀವು ಇಂದು ಈ ಪಾಠವನ್ನು ಅನ್ವಯಿಸುತ್ತೀರಾ ಎಂದು ಲೈಕ್ ಮಾಡಿ ಮತ್ತು ನಾವು ಮುಂದಿನ ಯಾವ ಪ್ರಸಿದ್ಧ ಕಥೆಯನ್ನು ಹಂಚಿಕೊಳ್ಳಬೇಕು ಎಂದು ಕಾಮೆಂಟ್ ಮಾಡಿ.